ಸರ್ ಏನಾಯ್ತು ಸರ್ ಎಲ್ಲಿ ಸರ್ ಇಲ್ಲ ಸರ್ ಅದು ನಾನು ಗೌರ್ಮೆಂಟ್ ಗೆಸ್ಟ್ ಹೌಸ್ ಹತ್ರ ನಾನು ಆಕ್ಚುಲಿ ಲಾಸ್ಟ್ ವೀಕ್ ಒಂದು ಸಾಂಗ್ ಮೋದಿ ಸಾಂಗ್ ರಿಲೀಸ್ ಮಾಡಿದ್ದೆ ಆಕ್ಚುಲಿ ನಿಮ್ಮ ಆಫೀಸಲ್ಲಿ ಎಲ್ಲ ಕಡೆಯಿಂದ ಬಂದು ಸಬ್ಸ್ಕ್ರೈಬ್ ನನಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದೆ ಚಾನಲ್ ಶೇರ್ ಮಾಡ್ತಾ ಇದೆ ನಾನು ಕೂತ್ಕೊಂಡಿದ್ದೆ ಯಾರೋ ಒಬ್ಬ ಹುಡುಗ ಬಂದ ಗೌರ್ಮೆಂಟ್ ಗೆಸ್ಟ್ ಹೌಸಲ್ಲಿ ನನಗೆ ಖಂಡಿತವಾಗ್ಲೂ ಅವ್ನು ಮುಸ್ಲಿಮ್ ಅಂತ ಮದರ್ ಪ್ರಾಮಿಸ್ ಗೊತ್ತಿರಲಿಲ್ಲ ನಾನು ಈ ತರ ನಮ್ದೊಂದು ಸಾಂಗ್ ಮಾಡಿ ಸರ್ ಇಷ್ಟ ಆದ್ರೆ ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಹೌದಾ ತೋರಿಸಿ ಅಂದರು ತೋರಿಸ್ತೆ ಸಾಂಗ್ ನೋಡ್ಬಿಟ್ಟು ಚೆನ್ನಾಗಿದೆ ತುಂಬ ಸಾಂಗು ನನ್ನ ಫ್ರೆಂಡ್ಸ್ ಹತ್ರನೂ ಮಾಡಿಸ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋದ್ರು ಅಲ್ಲಿ ಒಳಗಡೆ ಕರ್ಕೊಂಡು ಸಣ್ಣ ಒಬ್ಬ ಬಾಯಿ ಮುಚ್ಕೊಂಡ ಬಾಯಿ ಮುಚ್ಕೊಂಡು ಹಿಂದೆಯಿಂದ ಕೈ ಹಿಡ್ಕೊಂಡು ಮೋದಿ ಸಾಂಗ್ ಮಾಡಿದ್ದೆ ಕೆಟ್ಟ ಕೆಟ್ಟ ಎಲ್ಲ ಬೈದು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗು ಬಂದ್ರು ಅಲ್ಲಾವು ಅಪ್ಪರು ಕೂಗು ಮೋದಿ ಬಗ್ಗೆ ಸಾಂಗ್ ಮಾಡಿದ್ದೆ ನಿನ್ನ ಇಲ್ಲ ಸಾಯಿಸ್ತೀವಿ ಕೂಗ್ತೀಯಾ ಇಲ್ವಾ ಅಂತೇಳಿ ನನ್ನ ಕೈಯಲ್ಲಿ ಒಂದು ಫೋಟೋ ಶ್ರೀರಾಮನ ಫೋಟೋ ಫ್ಲಾಗ್ ಎಲ್ಲ ಇತ್ತು ಅದನ್ನೆಲ್ಲ ಕಿತ್ತು